Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸ ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ವಿಧೇಯರಾಗಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ಅವರು ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಸಾಕ್ಷಿಗಳಾಗುವಂತೆ ಅವರನ್ನು ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಯೌವನಸ್ಥರೇ ಎಚ್ಚರ ಭಾಗ 7. ಯೌವನಸ್ಥರೇ ಎಚ್ಚರ ಭಾಗ 7 ನಿನ್ನೆಯಿಂದಲೇ ಇವತ್ತು ಕೂಡ ಮುಂದುವರಿಯುವುದು. ಮುಂದೆ ವಚನದ ಕಡೆಗೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಜ್ಞಾನೋಕ್ತಿಗಳು 3:3-10. ಪ್ರೀತಿ ಸತ್ಯತೆಗಳು ನಿನ್ನನ್ನು ಬಿಡದಿರಲಿ, ಅವುಗಳನ್ನು ನಿನ್ನ ಕೊರಳಿಗೆ ಕಟ್ಟು. ಯಾವಾಗಲೂ ಪ್ರೀತಿ ಸತ್ಯತೆ ಇದ್ದರೆ ಮಾತ್ರ ದೇವರ ಆಶೀರ್ವಾದವನ್ನ ಪಡೆದುಕೊಳ್ಳಲು ಸಾಧ್ಯ. ಇಲ್ಲದಿದ್ರೆ ದೇವರ ಮೇಲೆ ಪ್ರೀತಿ ನಮ್ಗೆ ಇಲ್ಲದ ಹೋದರೆ ಅದನ್ನ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಮತ್ತು ಯಾವುದೇ ಕಾರಣಕ್ಕೂ ಸತ್ಯದಲ್ಲೇ ಇರಬೇಕು. ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ಕೂಡ ದೇವರಿಂದ ದೂರ ಹೋಗಬಾರದು. ದೇವರ ವಾಕ್ಯವನ್ನ ಕೈ ಬಿಟ್ಟು ಜೀವಿಸಬಾರದು. ಅವುಗಳನ್ನು ನಿನ್ನ ಕೊರಳಿಗೆ ಕಟ್ಟು. ಇವತ್ತೊಂದು ಬಂಗಾರದ ಚೈನು ನಮ್ಮ ಕುತ್ತಿಗೆಯಲ್ಲಿದ್ದರೆ ಯಾವ ರೀತಿ ಎಲ್ಲಿ ಹೋಯ್ತು ಎಲ್ಲಿ ಹೋಯ್ತು ಅದರ ಬಗ್ಗೆ ಬಹಳ ನಿಗಾ ಇರ್ತೇವೆ. ಅದೇ ರೀತಿ ಅದು ಅದರ ಮೇಲೆ ಕೂಡ ನಮಗೆ ಒಂದು ನಿಗಾ ಇರಬೇಕಾಗಿದೆ ದೇವರ ವಚನದ ಮೇಲೆ. ಅವು ನಿನ್ನ ಹೃದಯದ ಹಲಗೆಯಲ್ಲಿ ಅವುಗಳನ್ನು ಬರೆ. ಅಂದ್ರೆ ಯಾವಾಗಲೂ ನಮ್ಮ ಹೃದಯದಲ್ಲಿ ಅದನ್ನು ಜ್ಞಾಪಕ ಇಟ್ಟುಕೊಳ್ಳಬೇಕು. ದೇವರ ವಾಕ್ಯಗಳನ್ನು ಪ್ರತಿ ದಿವಸ ಕೇಳಿದ ದೇವರ ವಾಕ್ಯಗಳು ನಮ್ಮ ಹೃದಯದಲ್ಲಿ ಯಾವುದು ಸರಿ ಯಾವುದು ತಪ್ಪು, ಏನ್ ಮಾಡಬೇಕು ಏನ್ ಮಾಡಬಾರ್ದು, ಯಾವ್ದು ತಿನ್ಬೇಕು ಯಾವುದು ತಿನ್ನಬಾರ್ದು, ಯಾವುದು ಕುಡಿಬೇಕು ಯಾವುದು ಕುಡಿಬಾರ್ದು, ಯಾರ ಜೊತೆಲಿ ಸೇರ್ಬೇಕು ಯಾರ ಜೊತೆಲಿ ಸೇರಬಾರದು, ಏನ್ ಮಾತಾಡಬೇಕು ಏನ್ ಮಾತಾಡಬಾರದು, ಪ್ರತಿ ಒಂದು ನಮ್ಮ ಹೃದಯದಲ್ಲಿ ಇರಬೇಕು. ಇದು ಯೌವನ ಕಾಲದಲ್ಲಿ ಬಹಳ ವಿಶೇಷ. 4, ಇದರಿಂದ ನೀನು ದೇವರ ಮತ್ತು ಮನುಷ್ಯರ ದಯೆಯನ್ನು ಸಮ್ಮತಿಯನ್ನು ಪಡೆದುಕೊಳ್ಳುವಿ. ಹಾಗಾದರೆ ಮಾತ್ರ ನೋಡಿ ದೇವರಿಂದಲೂ ಆಶೀರ್ವಾದ, ಮನುಷ್ಯರಿಂದಲೂ ಒಳ್ಳೆಯ ಬುದ್ಧಿಯನ್ನು ಪಡೆದುಕೊಳ್ಳಲು, ಒಳ್ಳೆಯ ಮನುಷ್ಯರಿಂದಲೂ ನಾವು ಒಂದು ಸಮ್ಮತಿಯನ್ನು ಅಂದರೆ ಮನುಷ್ಯರಿಂದಲೂ ಒಂದು ಗೌರವ ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ. ಇಲ್ಲದಿದ್ದರೆ ದೇವರಿಗೂ ನಮ್ಮ ಮೇಲೆ ಕೋಪ, ಮನುಷ್ಯರು ಕೂಡ ನಮ್ಮನ್ನು ಹೀಯಾಳಿಸುವವರು ಆಗಿದ್ದಾರೆ, ಒಳ್ಳೆಯವರು ಕೂಡ ನಮ್ಮನ್ನು ಹೀಯಾಳಿಸುವವರು ಆಗಿದ್ದಾರೆ. ಆದ್ದರಿಂದ ಯೌವನ ಪ್ರಾಯದಲ್ಲಿ ಬಹಳ ಎಚ್ಚರ. 5, ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೌವನಲ್ಲಿ ಭರವಸೆ ಇಡು. ನಾನೇ ಕಲ್ತಿದ್ದು, ನಾನಷ್ಟು ಕಲ್ತಿದ್ದೇನೆ, ನಾನಿಷ್ಟು ಓದಿದ್ದೇನೆ, ಅಲ್ಲಿ ಓದಿದ್ದೇನೆ, ಇಲ್ಲಿ ಓದಿದ್ದೇನೆ, ನನಗೆ ಯಾರು ಹೇಳಿಕೊಳ್ಳಬೇಕಾಗಿಲ್ಲ, ಎಂಬ ಸ್ವಬುದ್ಧಿಯನ್ನು ಬಿಟ್ಟು ಬಿಡಬೇಕಾಗ್ತದೆ ನನ್ನ ಸಹೋದರ ಸಹೋದರಿಯರೇ. ಅದು ಒಂದು ನಮ್ಮ ಈ ಲೋಕದಲ್ಲಿ ಜೀವನಕ್ಕೆ. ಆದರೆ ನಾವು ದೇವರ ವಾಕ್ಯವನ್ನೇ ಕೈಗೊಂಡು ನಡೆಯಬೇಕು, ಅದರಲ್ಲಿ ನಮ್ಮ ಬುದ್ಧಿಯನ್ನು ಉಪಯೋಗಿಸಿಕೊಳ್ಳಬೇಕು. ಇಲ್ಲದ್ರೆ ಎಷ್ಟೇ ವಿದ್ಯೆ ಇದ್ದರೂ, ಎಷ್ಟೇ ಆಸ್ತಿ ಐಶ್ವರ್ಯ ಇದ್ದರೂ ಕೂಡ ಖಂಡಿತವಾಗಿ ನಾವು ಬಹಳ ಕಷ್ಟ, ಸಂಕಟ, ದುಃಖ, ಕಣ್ಣೀರಿನಲ್ಲಿ ಇಲ್ಲಿ ಜೀವನ ಮಾಡಬೇಕಾಗಿದೆ. ಆಮೇಲೆ ನಾಡಿದ್ದು ಖಂಡಿತವಾಗಿ ಏನಾಗ್ತದೆ, ಪ್ರಾಯ ಬಂದಾಗಲೂ ಕೂಡ ಬಹಳ ನರಳಾಡಬೇಕಾಗ್ತದೆ. ಇದನ್ನು ಹಿಂದಿನ ಸಂದೇಶದಲ್ಲಿ ಕೇಳಿದ್ದೀರಿ. ನ್ಯಾಯ ತೀರ್ಪಿನ ದಿವಸ ಎಷ್ಟೇ ಆತ್ಮವನ್ನು ಎಂಥ ಅಧಿಕಾರಿ ಯಾರೇ ಆದರೂ ಕೂಡ ಅವತ್ತವನ ಆತ್ಮ ನರಕಕ್ಕೆ ಹೋಗ್ತದೆ. ಆದ್ರಿಂದ ಸ್ವಂತ ಬುದ್ಧಿಯನ್ನೇ ಬಿಟ್ಟು ಏನ್ ಮಾಡಬೇಕು, ಅದನ್ನು ಕೂಡ ಉಪಯೋಗಿಸಿಕೊಳ್ಳುವುದು ಒಳ್ಳೆಯದು. ಅದು ಎಷ್ಟು ಬೇಕೋ ಅಷ್ಟು, ಯಾವ ರೀತಿಯಲ್ಲಿ ಅದೇ ರೀತಿಯಲ್ಲಿ. ಬಾಕಿ ದೇವರ ವಚನಗಳಿಗೆ ಮತ್ತು ಒಳ್ಳೆಯ ತಂದೆ ತಾಯಿ ಆದರೆ ಅವರ ಮಾತಿಗೆ, ಒಳ್ಳೆಯ ಹಿರಿಯರ ಮಾತಿಗೆ ನಾವು ಕಿವಿಗೊಟ್ಟು ಅದನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ನಡೆಯಲೇಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆ ಇಡು. ಸಂಪೂರ್ಣ ಮನಸ್ಸು ದೇವರ ಮೇಲೆ ಭರವಸೆ ಇಡು. ದೇವರೇ ನೀನೇ ಅಪ್ಪ, ನನಗೆ ನಿಜವಾದ ತಂದೆ ತಾಯಿ ನೀನೇ, ನನ್ನ ಆಶೀರ್ವಾದ ಮಾಡೋನು ನೀನೇ, ನನ್ನನ್ನು ನಿನ್ನ ಮಾರ್ಗದಲ್ಲಿ ನಡೆಸು ಎಂಬುದಾಗಿ ನಾವು ಭರವಸೆ ಇಟ್ಟಾಗ ದೇವರು ನಮ್ಮನ್ನು ನಡೆಸುವವನಾಗಿದ್ದಾನೆ. ನನ್ನ ಜೀವಿತದಲ್ಲಿ ಕೂಡ ಹಿಂದೆ ನನ್ನ ಸ್ವಂತ ಬುದ್ಧಿ ಬಹಳ ಗರ್ವ ಅಹಂಕಾರದಲ್ಲಿ ಕೂಡ ನಡೆದವನೆಂಬುದಾಗಿ ಈ ಹಿಂದೆಯೂ ಬಹಳ ಸಲ ಹೇಳಿದ್ದೇನೆ. ಆದರೆ ದೇವರು ನನ್ನನ್ನು ದರ್ಶನ ಕೊಟ್ಟು ನಾನು ನಡೆಸ್ತಾ ಇರೋಕ್ಕೆ ಆದ್ಮೇಲೆ ಖಂಡಿತ ಆದ್ಮೇಲೆ ಸಂಪೂರ್ಣ ನಾನು ದೇವರ ವಚನಗಳಿಗೆ ಕಿವಿ ಕೊಟ್ಟು ಎಲ್ಲವನ್ನು ಆದಷ್ಟು ಮಟ್ಟಿಗೆ ಅದನ್ನು ನನ್ನ ಜೀವಿತದಲ್ಲಿ ಕೈಗೊಂಡು ನಡೀಲಿಕ್ಕೆ ಆದ್ಮೇಲೆ ನನಗೆ ವಿಶೇಷವಾಗಿ ದೇವರು ನನ್ನನ್ನು ನಡೆಸುವವರಾಗಿದ್ದಾರೆ. ಇದು ನಿಮ್ಮ ಒಂದು ಜೀವಿತದಲ್ಲಿ ಕೂಡ ಸಾಧ್ಯ ನನ್ನ ಯವನಸ್ಥ ಸಹೋದರ ಸಹೋದರಿಯರೇ. ಹಾಗೆ ಆರನೇ ವಚನ, ನಿನ್ನ ಎಲ್ಲ ನಡವಳಿಕೆಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು. ಪ್ರತಿ ಒಂದು ನಡೆ ನುಡಿ, ಹೋಗುವುದು ಬರೋದು, ಮಾಡುವ ಕೆಲಸವೂ ಕೂಡ ಈ ಹಿಂದೆ ಹೇಳಿದ ಹಾಗೆ ದೇವರ ವಾಕ್ಯದಂತೆಯೇ ನಾವು ಹೋಗಬೇಕು. ಒಂದು ವೇಳೆ ಯವನ ಪ್ರಾಯದಲ್ಲಿ ಗೊತ್ತಾಗದೆ ಹೋದರೂ ಜ್ಞಾನ ಕಡಿಮೆ ಇರಬಹುದು. ಅದಕ್ಕೆ ಏನ್ ಮಾಡಬೇಕು? ಒಳ್ಳೆ ಹಿರಿಯರೊಂದಿಗೆ ವಿಚಾರಿಸಿ ತಿಳಿದುಕೊಳ್ಳಬೇಕು. ಒಳ್ಳೆ ಒಂದು ತಂದೆ ತಾಯಿ ಆದರೆ ಅವರೊಂದಿಗೆ ವಿಚಾರಿಸಿ ತಿಳಿದುಕೊಳ್ಳಬೇಕು. ಹಾಗೆ ಆತನೇ ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು. ದೇವರ ಪ್ರೀತಿ ವಾಕ್ಯವನ್ನು ಕೈಗೊಂಡು ನಡೆದಾಗ ನಾವು ಮುಂದೆ ಏನು ಪ್ರತಿ ಒಂದು ನಾವು ನಡೆಯುವ ಹೋಗುವ ದಾರಿ ಪ್ರತಿ ಒಂದನ್ನ ಏನ್ ಮಾಡ್ತಾನೆ ದೇವರೇ ಸರಾಗ ಮಾಡ್ತಾರೆ. ನಮ್ಮ ಸ್ವಂತ ಬುದ್ಧಿಯಿಂದ ಹೋದ್ರೆ ಯಾವ ಕಾರ್ಯವು ನೆರವೇರುವುದಿಲ್ಲ. ಏಳನೇ ವಚನ, ನೀನೇ ಬುದ್ಧಿವಂತನು ಎಂದೆನಿಸದೆ ಯೆಹೋವನಿಗೆ ಭಯಪಟ್ಟು ಕೆಟ್ಟದನ್ನು ತೊರೆದು ಬಿಡು. ನಾನೇ ಬುದ್ಧಿವಂತ, ನನಗೆ ಯಾರು ಹೇಳಬೇಕಾಗಿಲ್ಲ, ಯಾರು ಕೇಳಬೇಕಾಗಿಲ್ಲ ಅಂತೇಳಿ ಯೋಚನೆ ಪಟ್ಟು ಆ ರೀತಿ ನಾನೇ ಬುದ್ಧಿವಂತನು ಅಂತೇಳಿ ನಾವು ಯೋಚನೆ ಮಾಡಿದರೆ ನಾವು ಖಂಡಿತವಾಗಿ ಏನ್ ಮಾಡ್ತೀವಿ, ದೇವರಿಂದ ದೂರ ಹೋಗ್ತೀವಿ. ಕೆಟ್ಟವರ ಸಹವಾಸ, ಅವರ ಕೆಲಸ ಕಾರ್ಯಗಳಲ್ಲಿ, ಅವರ ಸ್ನೇಹಿತರಕ್ಕೆ ಅವರೊಂದಿಗೆ ಸೇರಿಕೊಂಡು ನಾವು ಕೆಟ್ಟು ಹೋಗುವಂತ ಸಂದರ್ಭಗಳು ಕೂಡ ಬರುತ್ತದೆ.
ಆದ್ರಿಂದ ದೇವರಿಗೆ ಭಯಪಟ್ಟು, ಓ ನಾನು ದೇವರ ಮಾತನ್ನ ಕೇಳಿದರೆ ನಾನು ಒಳ್ಳೆಯವನಾಗ್ತೇನೆ, ಒಳ್ಳೆಯವಳಾಗ್ತೇನೆ, ಇಲ್ಲ ಇದ್ರೆ ಖಂಡಿತವಾಗಿ ನಾನು ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಈಗ ನಮಗೆ ದೇವರು ತಿಳಿಯಪಡಿಸಿದ್ದಾರೆ ನೋಡಿ, ಇಂಥವರ ಜೀವಿತ ಹೀಗೆ ಆಗಿದೆ, ಹೀಗೆ ಆಗ್ತಾ ಇದೆ, ಇದು ಕಾರಣವೇ ಇದು ಎಂಬುದಾಗಿ ತಿಳಿದುಕೊಳ್ಳಬೇಕು ನನ್ನ ಸಹೋದರ ಸಹೋದರಿಯರೇ, ಯೌವನಸ್ಥರೇ. 8ನೇ ವಚನ, ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಎಲುಬಿಗೆ ಸಾರವು ಉಂಟಾಗುವುದು. ನೋಡಿ, ದೇವರ ವಾಕ್ಯಕ್ಕೆ ಸರಿಯಾಗಿ ವಿಧೇಯರಾಗಿ ನಾವು ಜೀವಿಸಿದರೆ ದೇಹಕ್ಕೆ ಆರೋಗ್ಯ. ಯಾವುದು ತಿನ್ನಬಾರ್ದು, ಯಾವುದು ಕುಡಿಬಾರ್ದು, ಏನು ಮಾತಾಡಬೇಕು, ಏನು ಮಾತಾಡಬಾರ್ದು ಅಂತೇಳಿ ಹಿಂದಿನ ವಿಷಯಗಳನ್ನು ತಿಳ್ಕೊಂಡ ಹಾಗೆ ಆಗ ನಮ್ಮ ದೇಹಕ್ಕೆ ಶಾಂತಿ, ಸಮಾಧಾನ, ಆರೋಗ್ಯ ಸಿಗ್ತದೆ. ಇಲ್ಲದಿದ್ದರೆ ನಮ್ಮ ಆರೋಗ್ಯವು ಕೆಟ್ಟು ಹೋಗಿ ನಮ್ಮ ಆಯುಷ್ಯವು ಕೂಡ ಕೊಂಚತ್ತಾಗ್ಬೋದು, ನಾನಾ ರೀತಿಯ ಅನಾರೋಗ್ಯದಿಂದ ಬಿದ್ದಿರಬೇಕಾಗ್ತದೆ. ಎಲುಬಿಗೆ ಸಾರವು, ಎಲುಬಿಗೆ ಅಂದರೆ ಪ್ರತಿಯೊಬ್ಬರ ಶರೀರದ ಒಳಗಡೆ ಒಂದು ಎಲುಬಿನಲ್ಲಿ ಒಂದು ರಸ ಇದೆ. ಆ ರಸವು ಕಡಿಮೆ ಆದರೆ, ರಸ ಕೆಟ್ಟು ಹೋದರೆ ನಮಗೆ ಕೂಡ ಆರೋಗ್ಯವು ಕಡಿಮೆಯಾಗ್ತದೆ. ನೋಡಿ, ಎಲುಬಿನೊಳಗೆ ಸಾರವನ್ನು ಕೂಡ ದೇವರು ಸೇರಿಸುವನಾಗಿದ್ದಾನೆ, ಅಂದರೆ ಸಂಪೂರ್ಣ ಆರೋಗ್ಯವನ್ನು ಕೂಡ ಕೊಡುವನಾಗಿದ್ದಾನೆ. ಇದರ ವಿಷಯವನ್ನು ಕೂಡ ಮುಂದೆ ತಿಳಿದುಕೊಳ್ಳಬಹುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 9ನೇ ವಚನ, ನಿನ್ನ ಆದಾಯದಿಂದಲೂ ಬೆಳೆಯ ಪ್ರಥಮ ಫಲದಿಂದಲೂ ಯೆಹೋವನನ್ನು ಸನ್ಮಾನಿಸು. ಅಂದ್ರೆ ಇವತ್ತು ನಾವು ಒಂದು ಯೌವನಸ್ಥರೇ, ಇವತ್ತು ಕೂಲಿ ಕೆಲಸವಾಗ್ಬೋದು ಅಥವಾ ಒಂದು ಸಂಘ ಸಂಸ್ಥೆಗಳಾಗ್ಬೋದು, ಸರ್ಕಾರಿ ಅಧಿಕಾರಿ ಆಗ್ಬೋದು, ಯಾವುದೇ ರೀತಿಯ ಅಧಿಕಾರಿಗಳಾದರೂ ಕೂಡ ಆದಾಯದಲ್ಲಿ ದೇವರಿಗೆ ಸಲ್ಲತಕ್ಕಂಥ ದಶಾಂಶ ಕಾಣಿಕೆಯನ್ನು ಸಲ್ಲಿಸಬೇಕು. ಇದು ಯಾರಿಗೆ ಅಂದ್ರೆ ಅನಾಥ ಮಕ್ಕಳು, ಅನಾಥ ವೃದ್ಧರು, ಕುರುಡರು, ಕುಂಟರು, ಮೊಗರು, ಕಿವುಡರು, ಏನು ಗತಿಯಿಲ್ಲದವರು, ಬಹಳ ಕಷ್ಟ ಸಂಕಟ ದುಃಖದಲ್ಲಿ ಇರುವವರಿಗೆ, ಸ್ಕೂಲಿಗೆ ಹೋಗುವವರಿಗೆ, ಮನೆ ಕಟ್ಟುವವರಿಗೆ ಅಥವಾ ಆಸ್ಪತ್ರೆಯಲ್ಲಿ ಇರೋವರಿಗೆ, ನಾನಾ ರೀತಿಯಲ್ಲಿ ಕಷ್ಟ ಸಂಕಟ ದುಃಖದಲ್ಲಿ ಇರುವವರಿಗೆ 10ರಲ್ಲಿ 1 ಭಾಗ ದಶಾಂಶವನ್ನ, ಒಂದು ವೇಳೆ ಜಾಸ್ತಿ ಇದ್ರೆ ಜಾಸ್ತಿ ಕೊಡ್ಬೋದು, ಕಡಿಮೆ ಆದರೆ ಕಡಿಮೆ ಕೊಡಬಹುದು. ಆದರೆ ಸುಳ್ಳು ದಗ ವಂಚನೆ ಮಾಡಬಾರ್ದು. ದೇವರು ಪ್ರತಿಯೊಂದನ್ನ ನೋಡೋನಾಗಿದ್ದಾನೆ. ಬೆಳೆಯ ಪ್ರಥಮ ಫಲ ಅಂದ್ರೆ ರೈತರು ಇವತ್ತು ಕೃಷಿ ಬೆಳೆಯುವಾಗ ಯಾವುದೇ ಒಂದು ಬೆಳೆ ಬೆಳೆದ್ರೆ ಅದರಲ್ಲಿ ಒಳ್ಳೆಯದನ್ನ ದೇವರಿಗೆ ಇಷ್ಟು ಅಂತೇಳಿ ಕೊಡಲೇಬೇಕು. ಹಾಗಾದರೆ 2ರಷ್ಟು ದೇವರು ಪರಲೋಕದ ಸುರಿದು ಕೊಡ್ತಾರೆ ಎಂಬುದಾಗಿ ಮಲಾಕಿ ಗ್ರಂಥದಲ್ಲಿ ಇದನ್ನು ನಾವು ಓದುತ್ತೇವೆ. ಇದು ಇವತ್ತು ನನ್ನ ಜೀವಿತದಲ್ಲಿಯೂ ನೆರವೇರ್ತಲೇ ಇದೆ. ನನಗೆ ಸಹಾಯ ಮಾಡೋರಿಗೂ ಇದೇ ರೀತಿ ಆಗ್ತಾ ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ನಮಗೆ ಅದನ್ನು ಕೊಟ್ಟು ಮಾಡಿ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸಬೇಕು. 10ನೇ ವಚನ, ಹೀಗೆ ಮಾಡಿದರೆ ನಿನ್ನ ಕಣಜಗಳು ಸಮೃದ್ಧಿಯಿಂದ ತುಂಬುವು. ನೋಡಿ, ಹೀಗೆ ಮಾಡಿದರೆ ದೇವರು ನಮಗೆ ಬೇಕಾಗಿದ್ದನ್ನ ಮತ್ತು ಏನ್ ಹೇಳ್ತಾರೆ, 10ರಲ್ಲಿ 1 ಭಾಗ, 100ರಲ್ಲಿ ನೀನು 10 ಭಾಗ ಕೊಡು, 90 ಭಾಗ ನೀನೇ ಇಟ್ಟುಕೋ. ಆಗ ಈ 10 ಭಾಗಕ್ಕೆ ಪುನಃ 100 ಕೊಡೋರಾಗಿದ್ದಾರೆ. ಪುನಃ ಅಲ್ಲಿ 10 ಕೊಡು, ಪುನಃ 90 ನಿನಗೆ ಲಾಭ. ಹೀಗೆ ಒಳ್ಳೆ ಬುದ್ಧಿ, ಯೋಚನೆ, ಶಾಂತಿ, ಸಮಾಧಾನ, ಆರೋಗ್ಯ, ಐಶ್ವರ್ಯ, ಮಕ್ಕಳನ್ನು ಕೂಡ ಒಳ್ಳೆ ಮಾಡೋರಾಗಿದ್ದಾರೆ. ವಿಶೇಷವಾದ ಜ್ಞಾನವನ್ನು ಕೂಡ ಕೊಡೋರಾಗಿದ್ದಾರೆ. ತೊಟ್ಟಿಗಳಲ್ಲಿ ದ್ರಾಕ್ಷಾರಸವು ತುಂಬಿ ತುಳುಕುವುದು.
ಆಗ ಮನೆಯಲ್ಲಿ ಕಳಜಗಳು, ದವಸ ಧಾನ್ಯ, ಸಂಪತ್ತು ಎಲ್ಲವೂ ಪ್ರತಿ ಒಂದು ದೇವರ ಕೂಡಿಸಿಡವನಾಗಿದ್ದಾನೆ, ದೇವರೇ ಕೊಡುವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅನೇಕರು ಇವತ್ತು ದುಡಿಯುವಾಗ ನಾನು ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ ಅಂತ ಹೇಳ್ತಾರೆ. ಆಮೇಲೆ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾರೆ. ಆಮೇಲೆ ಒಂದು 500 1000 ತಿಂಗಳಿಗೆ ಕೊಡುವುದು ಕೂಡ ಕಷ್ಟ. ಅದು ಒಂದು ತಿಂಗಳು 2 ತಿಂಗಳು ಕೊಡ್ತಾರೆ, ಮತ್ತೆ ಅದು ಕೂಡ ಇಲ್ಲ. ಕಡೆಗೆ ಅಯ್ಯೋ ಹಾಗಾಯ್ತು, ಅಯ್ಯೋ ಹೀಗಾಯ್ತು, ಅಲ್ಲಿ ಹಾಗಾಯ್ತು, ಇಲ್ಲಿ ಹೀಗಾಯ್ತು, ನಾನು ಅಷ್ಟು ನಾನು ಕೊಟ್ಟೆ ಮಾಡಿದೆ ಅಂತ ಹೇಳ್ತಾರೆ. ಇಲ್ಲ, ಪ್ರತಿಯೊಂದನ್ನ ದೇವರು ನೋಡವನಾಗಿದ್ದಾನೆ. ಅದು ಎಷ್ಟು ಕೊಡಬೇಕು, ಯಾರಿಗೆ ಕೊಡಬೇಕು, ಅವರಿಗೆ ಸಲ್ಲಬೇಕು ಹೊರತು ಎಲ್ಲರಿಗೂ ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಗಳಿಗೆ ಹೋಗೋಣ. ಜಾನೋಕ್ತಿಗಳು 4ನೇ ಅಧ್ಯಾಯ 1ರಿಂದ. ಮಕ್ಕಳಿರ, ತಂದೆಯ ಶಿಕ್ಷಣವನ್ನ ಕೇಳಿರಿ, ವಿವೇಕವನ್ನು ಗ್ರಹಿಸಲಿಕ್ಕೆ ಕಿವಿಗೊಡಿರಿ. ತಂದೆಯ ಶಿಕ್ಷಣ ಅಂದ್ರೆ ನಿಜವಾದ ತಂದೆ ಯಾರು? ಸರ್ವ ಸೃಷ್ಟಿಕರ್ತನ ಅಂತ ದೇವರ ಪರಮಾತ್ಮ ಭಗವಂತನು ಯೇಸು ಕ್ರಿಸ್ತನು ಯೆಹೋವನಾಗಿದ್ದಾನೆ. ಅವರ ಶಿಕ್ಷಣ ಮಾತನ್ನ ಕಲಿಯಿರಿ. ಒಳ್ಳೆ ಮಕ್ಕಳಾದ್ರೆ ಸ್ಕೂಲಲ್ಲಿ ಪಾಠ ಮಾಡುವಾಗ ಇವತ್ತು ಉಪಾಧ್ಯಾಯ ಉಪಾಧ್ಯಾಯನಿಯರ ಮಾತನ್ನ ಕೇಳುತ್ತಾರೆ. ಹಾಗೆ ಇವತ್ತು ಒಳ್ಳೆ ಉಪಾಧ್ಯಾಯ ಉಪಾಧ್ಯಾಯನಿಯರಾದರೆ ಮಕ್ಕಳನ್ನು ಒಳ್ಳೆ ಮಾರ್ಗದಲ್ಲಿ ನಡೆಸ್ತಾ ಇದ್ದಾರೆ. ಹಾಗೆ ಇವತ್ತು ಸರ್ವ ಸೃಷ್ಟಿಕರ್ತನಾದ ದೇವರು ನಮ್ಮನ್ನು ಒಳ್ಳೆ ಮಾರ್ಗದಲ್ಲಿ ನಡೆಸುವವರಾಗಿದ್ದಾರೆ. ಆಗ ನಿಜವಾದ ತಂದೆ ಸರ್ವ ಸೃಷ್ಟಿಕರ್ತನಾದ ದೇವರಾಗಿದ್ದಾರೆ. ಅವರ ಮಾತನ್ನ ಕೇಳಬೇಕು. ವಿವೇಕವನ್ನು ಗ್ರಹಿಸಲಿಕ್ಕೆ ಕಿವಿ ಕೊಡಿರಿ. ಒಳ್ಳೆ ಬುದ್ಧಿ ಜ್ಞಾನ ನಮಗೆ ಯಾರು ಹೇಳಿಕೊಡ್ತಾರಪ್ಪ? ದೇವರ ವಾಕ್ಯವೇ ನಮಗೆ ಅಂತೇಳಿ ದೇವರ ವಾಕ್ಯದ ಕಡೆಗೂ, ಒಳ್ಳೆ ಹಿರಿಯವರ ಮಾತಿಗೂ, ಒಳ್ಳೆ ತಂದೆ ತಾಯಿಯ ಮಾತಿಗೂ ಕಿವಿ ಕೊಡಲೇಬೇಕು ನನ್ನ ಸಹೋದರ ಸಹೋದರಿಯರೇ. 2ನೇ ವಚನ, ನಾನು ನಿಮಗೆ ಸುಬೋಧನೆಯನ್ನು ಮಾಡುವೆನು, ನನ್ನ ಉಪದೇಶವನ್ನು ಬಿಡಬೇಡಿರಿ. ಯಾರು ಈ ಮಾತನ್ನ ದೇವರು ಹೇಳ್ತಾ ಇದ್ದಾರೆ? ನಾನು ನಿಮಗೆ ಬೋಧನೆಯನ್ನ ಮಾಡಿಕೊಳ್ತಾನೆ, ಶುಭ ಸಂತೋಷದ ಬೋಧನೆ, ಶುಭ ಸಮಾಚಾರವನ್ನ, ನನ್ನ ಉಪದೇಶವನ್ನು ಖಂಡಿತವಾಗಿ ನೀವು ಬಿಡಬೇಡಿ. ಒಂದು ಕಿವಿಯಲ್ಲಿ ಕೇಳಿ ಒಂದು ಕಿವಿಯಲ್ಲಿ ಬಿಡಬೇಡಿ. ಅಥವಾ ಕೂತಲ್ಲಿರುವಾಗ ನಿಂತಲ್ಲಿರುವಾಗ ಮಾತ್ರ ಅಲ್ಲಿಂದ ಒಂದು ಹೆಜ್ಜೆ ತೆಗೆದರೆ ಕೂತಲ್ಲಿಂದ ಎದ್ದರೆ ಅನೇಕರು ಮರೆತು ಬಿಡ್ತಾರೆ. ಆಮೇಲೆ ಪ್ರಾಪಂಚಿಕ ವಿಷಯದಲ್ಲಿ ಹೋಗ್ತಾರೆ. ಆ ರೀತಿ ಆಗಬಾರದು ನನ್ನ ಯೌವನಸ್ಥ ಸಹೋದರ ಸಹೋದರಿಯರೇ. ಹಾಗೆ 3ನೇ ವಚನ, ನಾನು ನನ್ನ ತಂದೆಗೆ ಅಧೀನನಾದ ಮಗನು, ತಾಯಿಯ ದೃಷ್ಟಿಗೆ ಕೋಮಲನಾದ ಏಕಪುತ್ರನು ಆಗಿದ್ದೆನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಇವತ್ತು ಜ್ಞಾನಿ ಸೊಲೊಮೋನನು ಕೂಡ ಇದನ್ನು ಹೇಳ್ತಾ ಇದ್ದಾರೆ, ನನ್ನ ತಂದೆಗೆ ಅಧೀನನಾದ ಮಗನು. ಹಾಗೆ ತಂದೆ ತಾಯಿ ಪ್ರೀತಿಯ ಒಳ್ಳೆಯ ಬುದ್ಧಿವಾದ ಹೇಳುವಾಗ ಅವರಿಗೆ ನಾವು ಪ್ರೀತಿಯಾಗಿ ಜೀವಿಸಬೇಕು, ದೇವರಿಗೂ ಪ್ರೀತಿಯಾಗಿ ಜೀವಿಸಬೇಕು, ಒಳ್ಳೆಯ ಮಾತು ಹೇಳುವ ಹಿರಿಯರಿಗೂ ನಾವು ಪ್ರೀತಿಯಾಗಿ ಜೀವಿಸಬೇಕು, ಅವರನ್ನು ಸಂತೋಷಗೊಳಿಸಬೇಕು. 4ನೇ ವಚನ, ತಂದೆಯು ನನಗೆ ಬೋಧಕನಾಗಿ ಹೀಗೆಂದನು, ನಿನ್ನ ಮನಸ್ಸು ನನ್ನ ಮಾತುಗಳನ್ನು ಹಿಡಿದುಕೊಳ್ಳಲಿ.
ನೋಡಿ, ನಿನ್ನ ಮನಸ್ಸು ನನ್ನ ಮಾತುಗಳನ್ನು ಹಿಡಿದುಕೊಳ್ಳಲಿ. ಅಂದರೆ ನಮಗೆ ದೇವರು ಒಳ್ಳೆಯ ಮಾತನ್ನ ತಿಳಿಯಪಡಿಸಿದಾಗ ನಮ್ಮ ಮನಸ್ಸು ದೇವರ ಕಡೆಗೆ ಇರಬೇಕು. ದೇವರು ನನಗೆ ಮಾತಾಡ್ತಾ ಇದ್ದಾರೆ, ದೇವರು ನನಗೆ ಈ ವಚನವನ್ನು ತಿಳಿಸ್ತಾ ಇದ್ದಾರೆ, ನನ್ನ ಮನಸ್ಸು ಸಂಪೂರ್ಣವಾಗಿ ನಾನು ದೇವರ ಕಡೆಗೆ ಪ್ರತಿಯೊಂದರಲ್ಲಿ ಕೊಡಬೇಕು ಎಂಬುದಾಗಿ. ನನ್ನ ಆಜ್ಞೆಯನ್ನು ಕೈಗೊಂಡು ಸುಖವಾಗಿ ಬಾಳು. ನೋಡಿ, ದೇವರ ಆಜ್ಞೆಗಳನ್ನು ಅಂದರೆ 10 ದಶಾಜ್ಞೆಗಳನ್ನು ಮತ್ತೆ ಪ್ರತಿಯೊಂದು ದೇವರ ಮಾತನ್ನು ಕೈಗೊಂಡು ನಡೆದಾಗ ಮಾತ್ರ ಸುಖವಾಗಿ ಬಾಳು. ಅದನ್ನಾಗಲೇ ಹೇಳಿದ ಹಾಗೆ ಯಾವ ತಿನ್ಬೇಕು, ಯಾವ ತಿನ್ನಬಾರ್ದು, ಯಾವುದು ಕುಡಿಬೇಕು, ಯಾವುದು ಕುಡಿಬಾರ್ದು, ಯಾವುದು ಮಾತಾಡಬೇಕು, ಯಾವುದು ಮಾತಾಡಬೇಕು, ಯಾರ ಜೊತೆಲಿ ಸೇರಬೇಕು, ಯಾರ ಜೊತೆಲಿ ಸೇರಬಾರ್ದು ಅಂತೇಳಿ ಪ್ರತಿಯೊಂದನ್ನು ಕೈಗೊಂಡು ನಡೆದಾಗ ಮಾತ್ರ ಸುಖ, ಶಾಂತಿ, ನೆಮ್ಮದಿಯಿಂದ ಜೀವಿಸಬಹುದು. ಅದು ಬಿಟ್ಟು ಕೆಟ್ಟವರ ಸಹವಾಸಕ್ಕೆ ಹೋಗಿ ಅವರೊಂದಿಗೆ ಸ್ನೇಹಚಾರ, ಅವರು ನನ್ನ ಸ್ನೇಹಿತರು ಅಂತೇಳಿ ಅವರ ಜೊತೆ ಸೇರಿದಾಗ ಖಂಡಿತವಾಗಿ ಅವರಿಗಿಂತಲೂ ಕೆಟ್ಟು ಹೋಗುವಂತ ಪರಿಸ್ಥಿತಿ ಬರ್ತದೆ. ಆದ್ರಿಂದ ಬಹಳ ಎಚ್ಚರ ನನ್ನ ಸಹೋದರ ಸಹೋದರಿಯರೇ. 5ನೇ ವಚನ, ಜ್ಞಾನವನ್ನು ಪಡೆ, ವಿವೇಕವನ್ನು ಸಂಪಾದಿಸು. ಯಾವಾಗಲೂ ಜ್ಞಾನವನ್ನು ಪಡಿಬೇಕು, ತಿಳುವಳಿಕೆಯನ್ನು ನಾವು ಸಂಪಾದಿಸಬೇಕು. ವಿಶೇಷವಾದ ಜ್ಞಾನವನ್ನ ಇದು ನಾವು ಪಡಿಬೇಕಾದರೆ ದೇವರ ವಾಕ್ಯಕ್ಕೆ ಕಿವಿಗೊಟ್ಟರೆ ಮಾತ್ರ, ಅದನ್ನು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡರೆ ಮಾತ್ರ, ಮನಸ್ಸನ್ನು ದೇವರ ಕಡೆಗೆ ಇಟ್ಟುಕೊಂಡರೆ ಮಾತ್ರ ದೇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಮರೆಯಬೇಡ, ನನ್ನ ಮಾತುಗಳಿಗೆ ಓರೆಯಾಗಬೇಡ. ಇದನ್ನು ಯಾವಾಗಲೂ ಮರಿಬೇಡ, ಮಾತುಗಳಿಗೆ ಓರೆಯಾಗಬೇಡ, ಅಂಕುಡೊಂಕಾಗಿ ಹೋಗಬೇಡ, ನೇರವಾಗಿ ನನ್ನ ಮಾತನ್ನ ಕೇಳಿ ಅದರಲ್ಲೇ ನಡೆ. 6ನೇ ವಚನ, ಜ್ಞಾನವನ್ನು ಬಿಡದಿದ್ದರೆ ಅದು ನಿನ್ನನ್ನು ಕಾಪಾಡುವುದು. ಯಾವಾಗಲೂ ಜ್ಞಾನವನ್ನು ಬಿಡಬಾರ್ದು, ಅದುವೇ ನಮ್ಮನ್ನು ಕಾಪಾಡ್ತದೆ. ನಾನು ಕೂಡ ಒಂದು ಸಮಯದಲ್ಲಿ ಮೊದಲು ಬಹಳ ಕೆಟ್ಟವನಾಗಿದ್ದೆ. ಆಮೇಲೆ ದೇವರು ದರ್ಶನ ಕೊಟ್ಟ ಮೇಲೆ ಈಗಲೂ ಕೂಡ ಏನ್ ಮಾಡ್ತಾ ಇದ್ದೀನಿ, ಒಂದೊಂದು ಸಲ ಒಂದು ವೇಳೆ ಸ್ವಲ್ಪ ಸಿಟ್ಟು ಬಂದು ಯಾರಿಗಾದ್ರೂ ಬೈದ್ರು ಕೂಡ ತಕ್ಷಣ ಅಯ್ಯೋ ನಾನು ತಪ್ಪು ಮಾಡಿಬಿಟ್ನಲ್ಲಪ್ಪ ಅಂತ ದೇವರಲ್ಲಿ ನಾನು ಪಶ್ಚಾತ್ತಾಪವನ್ನ ಪಡುವನಾಗಿದ್ದೇನೆ. ಇದೇ ರೀತಿ ಆಗಬೇಕು ನನ್ನ ಸಹೋದರ ಸಹೋದರಿಯರೇ. ಹಾಗೆ ಪ್ರೀತಿಸಿದರೆ ಅದು ನಿನ್ನನ್ನು ಕಾಯುವುದು. ಯಾವಾಗಲೂ ದೇವರನ್ನು ಪ್ರೀತಿಸಿದರೆ, ದೇವರ ಮಾತನ್ನ ಪ್ರೀತಿಸಿದರೆ ಅದು ನಮ್ಮನ್ನು ಕಾಯುತ್ತದೆ. ಐಶ್ವರ್ಯ, ಆರೋಗ್ಯ, ಶಾಂತಿ, ಸಮಾಧಾನ ಎಲ್ಲವನ್ನು ಕೊಟ್ಟು ಅದು ನಮ್ಮನ್ನು ಕಾಯುತ್ತದೆ. 7ನೇ ವಚನ, ಜ್ಞಾನವನ್ನು ಪಡೆಯಬೇಕೆಂಬುದೇ ಜ್ಞಾನಬೋಧೆಯ ಪ್ರಥಮ ಪಾಠ. ನೋಡಿ, ದೇವರ ಒಂದು ಪ್ರಥಮ ಪಾಠ ಏನಪ್ಪ ಅಂದ್ರೆ ಜ್ಞಾನ. ಜ್ಞಾನ ಇಲ್ಲದ ಹೋದರೆ, ತಿಳುವಳಿಕೆ ಇಲ್ಲದ ಹೋದರೆ ನಾವು ದೇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಈ ಲೋಕದ ಜನರ ನೀತಿ ಬೋಧ ಪಾಠ ಕೇಳಿದರೆ ನಾವು ಕೂಡ ಅಂಥವರು ಕೂಡ ಪಾಪಿಷ್ಠರಾಗ್ತಾರೆ. ಬಹಳ ಕಷ್ಟ, ಸಂಕಟ, ದುಃಖಗಳನ್ನ ಅನುಭವಿಸ್ಬೇಕಾಗ್ತದೆ. ಪ್ರಥಮ ಪಾಠವೇ ಜ್ಞಾನ. ಒಳ್ಳೆ ಬುದ್ಧಿ, ಜ್ಞಾನ, ತಿಳುವಳಿಕೆ, ದೇವರ ಮಾತು ಮತ್ತು ಹಿರಿಯರು, ತಂದೆ ತಾಯಿ ಯಾರು ಹೇಳ್ತಾರೋ ಅದನ್ನ ಏನ್ ಮಾಡಬೇಕು, ಪಡೆದುಕೊಳ್ಳಲೇಬೇಕು. ನಿನ್ನ ಎಲ್ಲ ಸಂಪತ್ತಿನಿಂದಲೂ ವಿವೇಕವನ್ನ ಪಡೆ. ಎಲ್ಲ ಆಗ ಏನಾಗ್ತದೆ, ಎಲ್ಲ ದುಡಿಯೋದ್ರಲ್ಲಿ ಆಗ್ಲಿ, ಅಕಸ್ಮಾತ್ ಒಂದು ಕೆಲಸದಲ್ಲಿ ಸಿಕ್ಕುವ ಸಂಪತ್ತಿನಿಂದಾಗಲಿ, ಪ್ರತಿ ಒಂದರಲ್ಲಿ ಕೂಡ ಏನಾಗ್ತದೆ ಅಲ್ಲಿ ವಿವೇಕವನ್ನ ಪಡೆ. ಎಲ್ಲ ಸಂಪತ್ತಿನಿಂದಲೂ ಶಾಂತಿ, ಸಮಾಧಾನ, ಆರೋಗ್ಯ ಸಿಕ್ಕಲು ಕಾರಣ. ಇಲ್ಲದ್ರೆ ಎಷ್ಟೇ ಸಂಪತ್ತು ಮಾಡಿದ್ರು, ಏನೇ ಮಾಡಿದ್ರು, ದೇವರ ವಾಕ್ಯವನ್ನು ನಾವು ಒಳಗೊಳಿಸಿ ನಡೆಯಿದರೆ, ಒಳ್ಳೆ ತಂದೆ ತಾಯಿಯ ಒಳ್ಳೆ ಮಾತನ್ನು ಕೇಳದೆ ಹೋದರೆ, ಹಿರಿಯರ ಒಳ್ಳೆ ಮಾತನ್ನು ಕೇಳದೆ ಹೋದರೆ ಖಂಡಿತವಾಗಿ ವಿವೇಕವನ್ನು ಸಂಪಾದನೆ ಮಾಡಲು ಕೂಡ ಸಾಧ್ಯವಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಪ್ರತಿ ದಿವಸ ತಿಳಿಸುವಂತ ಮಾತನ್ನು ಸಹೋದರ ಸಹೋದರಿಯರೇ, ಯೌವನಸ್ಥರೇ, ಖಂಡಿತವಾಗಿ ವಾಕ್ಯಗಳನ್ನ ಕೈಗೊಂಡು ನಡೆಯಿರಿ. ನನ್ನ ಮೂಲಕ ದೇವರು ನಿಮಗೆ ತಿಳಿಯಪಡಿಸ್ತಾ ಇದ್ದಾರೆ, ಆಶೀರ್ವಾದವನ್ನು ಪಡೆದುಕೊಳ್ಳಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ಇವತ್ತಿನ ಸಂದೇಶದ ಭಾಗವನ್ನ ನನ್ನ ಸಹೋದರ ಸಹೋದರಿಯರಿಗೆ ನೀವು ತಿಳಿಯಪಡಿಸಿದ್ದಕ್ಕಾಗಿ ಸ್ತೋತ್ರ. ಇದನ್ನು ಕೇಳಿ ಅದರಲ್ಲಿ ಏನಾದರೂ ಅವರು ತಪ್ಪಿ ಹೋಗಿದ್ದರೆ ಅವರದನ್ನು ಅವರ ಜೀವಿತಕ್ಕೆ ಅಳವಡಿಸಿಕೊಂಡು ನಡೆಯುವಂತೆಯೂ ಆಶೀರ್ವದಿಸಿರಿ. ಮುಂದಿನವರ ಜೀವಿತ ಎಲ್ಲವೂ ನಿಮಗೆ ಸಮರ್ಪಣೆಯಾಗಿರಲಿ. ಮದುವೆಯಾದ ನನ್ನ ಸಹೋದರ ಸಹೋದರಿ ಕೂಡ ಅವರ ಮಕ್ಕಳನ್ನು ಕೂಡ ಅವರು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮಿಂದ ಜ್ಞಾನ ವಿವೇಕವನ್ನು ಪಡೆದು ಆಶೀರ್ವಾದ ಹೊಂದಿ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಪಾಪ ಪರಿಹಾರ, ಕ್ಷಮಾಪಣೆ ಎಲ್ಲವೂ ನಿಮ್ಮಿಂದಲೇ. ದೇವರೇ, ನಿಮ್ಮನ್ನು ಬಿಟ್ಟು ಏನೂ ಮಾಡಲಾಗದು. ನಿಮ್ಮೆಲ್ಲ ಪ್ರೀತಿಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಎಲ್ಲಾ ಸಹೋದರ ಸಹೋದರಿಯರೇ, ನಿಮಗೆ ನನ್ನ ಧನ್ಯವಾದಗಳು. ದೇವರು ಸದಾ ಕಾಲ ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.